ಬೆಳ್ತಂಗಡಿ ಕೋರ್ಟ್ನಲ್ಲಿ ಬುರುಡೆ ಚಿನ್ನಯ್ಯನ ಹೇಳಿಕೆ ದಾಖಲು ಮಾಡುವಂತಹ ಪ್ರಕ್ರಿಯೆ ಈಗ ಆರಂಭವಾಗಿದೆ. ಬಿಎನ್ಎಸ್ ನೂರ ಎಂಬತ್ಮೂರರ ಅಡಿ ಸ್ವಇಚ್ಛಾ ಹೇಳಿಕೆಯನ್ನ ಈಗ ಚಿನ್ನಯ್ಯ ದಾಖಲಿಸ್ತಾ ಇದ್ದಾನೆ. ಬಿಎನ್ಎಸ್ ಕಾಯ್ದೆ ನೂರ ಎಂಬತ್ಮೂರರ ಅಡಿ ತನ್ನ ಸ್ವಇಚ್ಛಾ ಹೇಳಿಕೆಯನ್ನ ಚಿನ್ನಯ್ಯ ಕೋರ್ಟ್ ಮುಂದೆ ದಾಖಲು ಮಾಡ್ತಾ ಇದ್ದಾನೆ. ಜಡ್ಜ್ ವಿಜಯೇಂದ್ರ ಅವರ ಮುಂದೆ ಬುರುಡೆ ಚಿನ್ನಯ್ಯ ತನ್ನ ಹೇಳಿಕೆಯನ್ನು ಕೊಡ್ತಾ ಇದ್ದಾನೆ. ಕೋರ್ಟ್ನಿಂದ ಚಿನ್ನಯ್ಯನ ಹೇಳಿಕೆಯನ್ನ ವಿಡಿಯೋ ರೆಕಾರ್ಡ್ ಮಾಡ್ತಾ ಇದ್ದಾರೆ. ಬೆಳ್ತಂಗಡಿ ಕೋರ್ಟ್ನಲ್ಲಿ ನಡೀತಾ ಇರುವಂತಹ ಪ್ರಕ್ರಿಯೆ ಇದು. ನೋಡಿ, ಈಗಷ್ಟೇ ಕೆಲವು ಹೊತ್ತಿನ ಮುಂಚೆ ಬೆಳ್ತಂಗಡಿ ನ್ಯಾಯಾಲಯಕ್ಕೆ ಚಿನ್ನಯ್ಯನನ್ನ ಹಾಜರುಪಡಿಸಲಾಯಿತು. ನೋಡಿ, ಈ ಮುಂಚೆ ಕೆಲವೊಂದಷ್ಟು ವಿಡಿಯೋಗಳು ರಿಲೀಸ್ ಆಯ್ತಲ್ಲ, ಆ ವಿಡಿಯೋದಲ್ಲಿ ನೋಡಿದ್ದಂಥ ಚಿನ್ನಯ್ಯನಿಗೂ ಈಗ ನೋಡ್ತಾ ಇರುವಂಥ ಚಿನ್ನಯ್ಯನಿಗೂ ತುಂಬಾ ವ್ಯತ್ಯಾಸಗಳಿವೆ. ಅಂದ್ರೆ ಆತ ಒಂದು ವೈಟ್ ಗಡ್ಡ, ಪೂರ್ತಿ ಗಡ್ಡ ಬೆಳೆಸ್ಕೊಂಡಿರುವಂಥದ್ದನ್ನ ಫೋಟೋಗಳಲ್ಲಿ ಈ ವಿಡಿಯೋದಲ್ಲಿ ನಾವು ಅಬ್ಸರ್ವ್ ಮಾಡ್ಬೋದು. ನೋಡಿ, ಅಲ್ಲಿ ಈತನ ಹೇಳಿಕೆಯನ್ನ ಈಗ ಸದ್ಯಕ್ಕೆ ದಾಖಲು ಮಾಡ್ತಾ ಇದ್ದಾರೆ. ಈತ ಏನ್ ಹೇಳಿಕೆಯನ್ನ ಕೊಡ್ತಾನೆ, ಈ ಹಿಂದಿನ ಸ್ಟೇಟ್ಮೆಂಟ್ಗೆ ಬದ್ಧನಾಗಿರ್ತಾನ ಅಥವಾ ತನ್ನ ಸ್ಟೇಟ್ಮೆಂಟ್ ಅನ್ನ ಚೇಂಜ್ ಮಾಡ್ತಾನ ಅನ್ನುವಂಥದ್ದು ಈಗ ಕುತೂಹಲ. ಡೀಟೇಲ್ಸ್ ಪಡೆಯೋಣ. ನಾವು ಪ್ರತಿನಿಧಿ ಪೃಥ್ವಿರಾಜ್ ನಮ್ಮ ಜೊತೆಗೆ ಸಂಪರ್ಕದಲ್ಲಿದ್ದಾರೆ. ಪೃಥ್ವಿರಾಜ್, ಇನ್ನೂ ಪ್ರಕ್ರಿಯೆ ನಡೀತಾ ಇದೆಯಾ? ಏನಾದರೂ ಇನ್ಸೈಟ್ಸ್ ಲಭ್ಯವಾಗ್ತಿದೆ? ಆತ ಏನ್ ಹೇಳಿದಾನೆ? ಈ ಮುಂಚೆ ಕೊಟ್ಟಂತಹ ಒಂದು ಸ್ಟೇಟ್ಮೆಂಟ್ಗೂ ಈಗ ಕೊಡುವಂತಹ ಸ್ಟೇಟ್ಮೆಂಟ್ಗೆ ಏನಾದರೂ ಒಂದು ವ್ಯತ್ಯಾಸಗಳು ಕಾಣಬಹುದಾ? ಈ ಕುತೂಹಲ ಅಂತೂ ಸಹಜವಾಗಿ ಇದ್ದೇ ಇದೆ. ಸದ್ಯಕ್ಕೆ ಅಲ್ಲಿಂದ ಏನು ಅಪ್ಡೇಟ್ ಸಿಗ್ತಾ ಇದೆ ಪೃಥ್ವಿರಾಜ್ ನಿಮ್ಗೆ?
ರೆಹಮಾನ್, ಸದ್ಯಕ್ಕೆ ಒಳಗಡೆ ಇನ್ ಕ್ಯಾಮರಾ ಸ್ಟೇಟ್ಮೆಂಟ್ ನಡೀತಾ ಇರುವಂಥದ್ದು. ಸೊ ಜಡ್ಜ್ ಎದುರುಗಡೆ ಸ್ವಇಚ್ಛಾ ಹೇಳಿಕೆಯನ್ನ ಈಗ ಚಿನ್ನಯ್ಯ ಹೇಳ್ತಾ ಇರುವಂಥದ್ದು. ಆರಂಭಿಕ ಹಂತದಲ್ಲಿ ಏನು ಆ ಎಲ್ಲ ಕಥೆಗಳನ್ನು ಕೂಡ ಆತ ಈಗ ಮತ್ತೆ ಹೇಳ್ತಾ ಇರುವಂಥದ್ದು. ಅಂದ್ರೆ ಆರಂಭಿಕ ಹಂತದಲ್ಲಿ ಬಂದಂಥ ಸಂದರ್ಭದಲ್ಲಿ ಏನು ಜಡ್ಜ್ ಮುಂದೆ ಹೇಳಿದ್ದ, ಸೊ ಅದಾದ ಬಳಿಕ ಎಸ್ ಐ ಟಿಯಲ್ಲಿ ಏನು ಹೇಳಿಕೆಯನ್ನ ಕೊಟ್ಟಿದ್ದ, ಸೊ ಅವೆರಡೂ ಕೂಡ ತದ್ವಿರುದ್ಧವಾಗಿದ್ವು. ಅವೆರಡಕ್ಕೂ ಕೂಡ ಯಾವುದೇ ರೀತಿ ಹೊಂದಾಣಿಕೆ ಆಗ್ತಾ ಇರಲಿಲ್ಲ. ಸೊ ಈಗ ಆತನಿಗೆ ಯಾವುದೇ ರೀತಿ ಪ್ರ ಅಂದ್ರೆ ಪ್ರಭಾವ ಇಲ್ಲ. ಸೊ ಎಸ್ ಐ ಟಿ ಅವರು ಕೂಡ ಆತನ ಮೇಲೆ ಪ್ರಭಾವ ಬೀರ್ತಾ ಇಲ್ಲ, ಆತನನ್ನ ಕರ್ಕೊಂಡು ಬಂದಂತವರು ಕೂಡ ಆತನ ಮೇಲೆ ಪ್ರಭಾವ ಬೀರ್ತಾ ಇಲ್ಲ. ಈಗ ಆತ ಸ್ವಾತಂತ್ರ್ಯವಾಗಿರೋದ್ರಿಂದ ಈ ಜಡ್ಜ್ ಮುಂದೆ ಹೇಳಿಕೆಯನ್ನ ನೀಡ್ತಾ ಇರುವಂತದ್ದು. ಅಲ್ಲಿ ಸಾಕಷ್ಟು ವಿಚಾರಗಳನ್ನ ಈಗ ಹೇಳ್ತಾ ಇದ್ದಾನೆ ಅನ್ನೋ ಮಾಹಿತಿ ಕೂಡ ಸಿಕ್ಕಿರುವಂತದ್ದು. ಅಂದ್ರೆ ಆತನನ್ನ ಯಾರು ಕರ್ಕೊಂಡು ಬಂದ್ರು, ಮತ್ತೆ ಆತನಿಗೆ ಯಾರು ಏನೇನ್ ಹೇಳಲಿಕ್ಕೆ ಹೇಳಿದ್ರು, ಮತ್ತೆ ಬುರುಡೆ ತಂದ್ಕೊಟ್ಟಂತವ್ರು ಯಾರು, ಅಲ್ಲಿಂದ ಸ್ಟಾರ್ಟ್ ಮಾಡಿ ಅಂದ್ರೆ ಈ ಒಂದು ಸ್ವಇಚ್ಛಾ ಹೇಳಿಕೆಯಲ್ಲಿ ಆರಂಭಿಕ ಹಂತದಿಂದ ಆತ ಸ್ಟಾರ್ಟ್ ಮಾಡಿದ್ದಾನೆ ಅನ್ನೋ ಮಾಹಿತಿ ಈಗ ಸಿಗ್ತಾ ಇರುವಂತದ್ದು. ಅಂದ್ರೆ ಇಲ್ಲಿಗೆ ಬಂದಂತ ಸಂದರ್ಭದಲ್ಲಿ ಆತನನ್ನ ಕರ್ಕೊಂಡು ಬಂದಂತವ್ರು ಯಾರು, ಈ ಐಡಿಯಾ ಕೊಟ್ಟಿದ್ದ ಯಾರು, ಅದೆಲ್ಲವೂ ಕೂಡ ಬೇರೆಯವರು ಐಡಿಯಾ ಕೊಟ್ಟಿದ್ದ ಇಲ್ಲ ಆತನೇ ಏನಾದರೂ ಇಂಥದ್ದು ಎಲ್ಲ ಅನುಭವಗಳು ಆತನಿಗೆ ಆಗಿದೆಯಾ, ಈ ಬಗ್ಗೆ ಜಡ್ಜ್ ಹೇಳಿಕೆಯನ್ನ ಇನ್ ಕ್ಯಾಮ್ರಾದಲ್ಲಿ ಪಡಿತಾ ಇದ್ದಾರೆ. ಅದನ್ನ ರೆಕಾರ್ಡ್ ಕೂಡ ಮಾಡ್ಕೊಳ್ಳಾಗ್ತಾ ಇರುವಂತದ್ದು. ಸೊ ಇಲ್ಲಿ ಆತ ಆರಂಭಿಕ ಹಂತದಲ್ಲಿ ಬಂದಿದ್ದು, ಮತ್ತೆ ಎಲ್ಲ ಯಾರ್ಯಾರು ಆತನಿಗೆ ಸಹಕಾರವನ್ನು ಕೊಟ್ಟರು, ಆ ನಂತರ ಏನೇನು ನಡೀತು, ಈ ಎಲ್ಲ ಹೇಳಿಕೆಯನ್ನ ಈಗ ದಾಖಲಿಸ್ತಾ ಇರುವಂತದ್ದು. ಸದ್ಯಕ್ಕೆ ಒಂದು ಐದೂವರೆವರೆಗೂ ಕೂಡ ಈ ಹೇಳಿಕೆಯನ್ನ ದಾಖಲಿಸುವಂತ ಸಾಧ್ಯತೆ ಇದೆ ರೆಹಮಾನ್.
Right, thank you Prithviraj.